ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್. ತೇನ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ. ವಿಶೇಷವಾಗಿರುವಂತಹ ಕಲ್ಪವೃಕ್ಷ ಕಾಮಧೇನು ಎನಿಸಿಕೊಂಡಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಅವರ ದಯೆ ಮಹತ್ವ ನಮಗೆಲ್ಲರಿಗೂ ಸಹಿತ ಗೊತ್ತಾಗಬೇಕಾಗಿರುವಂತಹ ದೊಡ್ಡ ವಿಚಾರ. ಅವರು ದೊಡ್ಡ ಮಹನೀಯರು, ಸಾಧಕರು, ದೊಡ್ಡ ಮಹಾಜ್ಞಾನಿಗಳು, ಪರಮ ದಯಾಲುಗಳು ಅಂತ ಕರೀತಾರೆ. ಅದಕ್ಕೆ ದುರ್ವಾದಿದ್ವಾಂತರವಯೇ ವೈಷ್ಣವೇಂದ್ರಿಯ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ ಅಂತ ಅವರು ಕೊಟ್ಟಿರುವಂತಹ ಈ ಒಂದು ಪ್ರಾತಸ್ಮರಣೀಯರಾದಂಥವರು. ಬೆಳಗ್ಗೆ ಎದ್ದ ತಕ್ಷಣ ನಾವು ಸ್ಮರಣೆ ಮಾಡಬೇಕಾದ ಯಾರಪ್ಪ ಅಂತಂದರೆ ಸಾಕ್ಷಾತ್ತಾಗಿ ರಾಘವೇಂದ್ರ ಗುರು ಸಾರ್ವಭೌಮರು, ಶ್ರೀ ರಾಘವೇಂದ್ರ ನಮಃ ಅಂದ್ಕೊಂಡು ನಾವು ಪ್ರತಿಯೊಬ್ಬರೂ ಸ್ಮರಣೆಯನ್ನು ಮಾಡುವುದರ ಮೂಲಕ ನಾವು ಅವರನ್ನು ಸ್ಮರಣೆಯನ್ನು ನಾವು ಮಾಡಬೇಕು. ಇವತ್ತಿನ ವಿಚಾರ ಹೇಗಪ್ಪ ಅಂತಂತಂದರೆ ದುರ್ಗಾಷ್ಟಮಿ ಪ್ರಯುಕ್ತವಾದಂತಹ ಒಂದು ವಿಚಾರ. ಯಾಕೆಂತಂದರೆ Rayaru ಕನಸಿನಲ್ಲಿ ಇದ್ದಾಗ ಅವರು ಸ್ವಪ್ನ ಸೂಚಿತವಾಗಿ ಸರಸ್ವತಿ ದೇವಿನೇ ಸ್ವತಃ ಬಂದು ಅವರ ನಾಲಿಗೆ ಮೇಲೆ ಓಂಕಾರವನ್ನು ಬರೆದು ಹೋಗ್ತಾರಂತೆ. ಎಲ್ಲ ಇಡೀ ಸಾಕ್ಷಾತ್ ವಿದ್ಯೆ ಸಂಗೀತವನ್ನು ದಾನ ಮಾಡ್ತಾರಂತೆ. ದಾರೆ ಎರೆದ್ಬಿಟ್ಟು ಹಾಗೆ ಹೋಗ್ತಾರಂತೆ. ಅದೇ ಆದಂತಹ ರೂಪ ನಮ್ಮ ಸರಸ್ವತಿ ದೇವಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಅದೇ ದುರ್ಗಾದೇವಿಯ ರೂಪ. ದುರ್ಗಾದೇವಿಯ ವಿಶೇಷವಾಗಿ ಪರಮಾನುಗ್ರಹ ಆಗಬೇಕು ನಮಗೆ.
ಆದ್ದರಿಂದ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಮಹಾದುರ್ಗಿ ಪ್ರಚೋದಯಾತ್ ಅಂತ ನಮಗೆಲ್ಲರಿಗೂ ಸಹಿತ ದುರ್ಗಾದೇವಿ ದುಷ್ಟಶಕ್ತಿಗಳಿಂದ ಮತ್ತು ದುರ್ಬುದ್ಧಿಯಿಂದ ನಮಗೆ ನಾಶ ಮಾಡಿ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡ್ತಾಳಂತೆ ತಾಯಿ ನಮಗೆ. ಅಂತಹ ವಿಶೇಷವಾಗಿರುವಂತಹ ಒಂದು ಸ್ತೋತ್ರ Rayaru ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರ ಯಾರು ಈ ಸ್ತೋತ್ರವನ್ನು, ದುರ್ಗಾದೇವಿ ಸ್ತೋತ್ರವನ್ನು ಯಾರು ಕೇಳ್ತಾರೋ ಅವರಿಗೆ ವಿಶೇಷವಾಗಿ ಅವರ ಮನೆಯಲ್ಲಿ ಆರೋಗ್ಯ, ಭಾಗ್ಯ, ಧನ, ಆಯಸ್ಸು ಮತ್ತು ದುರ್ಬುದ್ಧಿ, ಸಿಟ್ಟು, ಕೋಪಗಳೆಲ್ಲ ಕಡಿಮೆಯಾಗಿ ಬಹಳ ವಿಶೇಷವಾಗಿ ಪರಮಾನುಗ್ರಹ ಮಾಡ್ತಾರಂತೆ ತಾಯಿ. ಅದರಂತರ್ಯಾಮಿಯಾಗಿ ನಮ್ಮ Rayaru ಕೂತಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹಿತ ನೋಡ್ಕೋತಾರಂತೆ, ನಮ್ಮನ್ನೆಲ್ಲರಿಗೂ ಸಹಿತ ಅನುಗ್ರಹವನ್ನು ಮಾಡ್ತಾರಂತೆ. ಮಾಡ್ತಾ ಇರಬೇಕಾದ್ರೆ ಅವರೆಲ್ಲರೂ ಸಹಿತ ನಮಗೆ ಅನುಗ್ರಹವನ್ನು ಮಾಡಲಿ ಅಂಥೇಳಿ ನಾವು ಪ್ರಾರ್ಥನೆಯನ್ನು ನಾವು ಮಾಡ್ಕೋಬೇಕಂತೆ. ಶ್ರೀ ದುರ್ಗಾಯೈ ನಮಃ ಅಂತ ಅಂದ್ಕೊಂಡು ನಾವು ಪ್ರತಿಯೊಬ್ಬರೂ ಸಹಿತ ಸ್ಮರಣೆಯನ್ನು ಮಾಡ್ಕೊಳ್ಳೋಣ. ಪ್ರತಿಯೊಬ್ಬರೂ ಸಹಿತ ಕಮೆಂಟ್ ಮೂಲಕ ನಮಗೆ ಸ್ಫೂರ್ತಿಯನ್ನು ತಿಳಿಸಿ ಶ್ರೀ ದುರ್ಗಾಯೈ ನಮಃ ಅಂತ ಅಂದ್ಕೊಂಡು ಒಂದು ಕಮೆಂಟ್ ಮೂಲಕ ಪ್ರತಿಯೊಬ್ಬರೂ ಸಹಿತ ಭಕ್ತಿಯಿಂದ ಶ್ರೀ ದುರ್ಗಾಯೈ ನಮಃ ಅಂದ್ಕೊಂಡು ಕಮೆಂಟ್ ಮಾಡಿ ಅದರ ಮೂಲಕ ಈ ಸ್ತೋತ್ರವನ್ನು ನಾವು ಕೇಳಬೇಕು. ಯಾರು ಈ ಸ್ತೋತ್ರವನ್ನು ಕೇಳ್ತಾರೆ ಅವರಿಗೆ ವಿಶೇಷವಾಗಿ ಅನುಗ್ರಹ ಆಗ್ತಾಳೆ ತಾಯಿ, ಮಾಡ್ತಾರೆ ಅಂತನ್ಬಿಟ್ಟು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಜಾತವೇದಸೆ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸ ನಃ ಪರ್ಷದತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ತಾಮ್ ಅಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನಿಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೆ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೋಷ್ಛ ಪೃಥ್ವೇ ಬಹುಲಾನವೂರ್ವೇ ಭವಾತೋಕಾಯ ತನಯಾಯ ಶಯ್ಯೋಃ. ವಿಶ್ವಾನಿನೋ ದುರ್ಗಃ ಜಾತವೇದ ಸಿಂಧುನ್ನ ನಾವಾ ದುರಿತಾತಿ ಪರ್ಷಿ. ಅಗ್ನೇ ಅತ್ರಿವನ್ಮನಸಾ ಗೃಣಾನೋ ಸ್ಮಾಕಂ ಬೋಧ್ಯವಿತಾಃ ತನೂನಾಂ. ಪೃತನಾಜಿತಗಂ ಸಹಮಾನಮಗ್ರಮಗ್ನಿಗಂ ಹುವೇಮ ಪರಮಾತ್ ಸಧಸ್ತಾತ್.
ಸ ನಃ ಪರ್ಷದತೆ ದುರ್ಗಾಣಿ ವಿಶ್ವಾಕ್ಷಾಮ ದೇವೋ ಅತಿ ದುರಿತಾತ್ಯಗ್ನಿಃ. ಪ್ರತ್ನೋಷಿ ಕಮೀಡ್ಯೋ ಅಧ್ವರೇಷು ಸನಾಚ್ಚ ಹೋತ ನವ್ಯಶ್ಚ ಶತ್ಸಿ. ಸ್ವಾಂ ಚ ಆಗ್ನೇ ತನುವಂ ಪಿಪ್ರವೇ ಸ್ವಾಸ್ಮಭ್ಯಂ ಚ ಸೌಭಗ ಮಾಯಜಸ್ವ. ಗೋಭಿರ್ಜುಶ್ಚ ಮಯಿಜೋ ನಿಷಿಕ್ತಂ ತವೇಂದ್ರ ವಿಷ್ಣು ರನುಸಂಚರೇಮ. ನಾಕಸ್ಯ ಪೃಷ್ಠಮಭಿಸಂವಸಾನೋ ವೈಷ್ಣವೀಂ ಲೋಕ ಇಹ ಮಾದಯಂತಾಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ನ ಚೋರಭಯಂ ನ ಚ ಸರ್ಪಭಯಂ ನ ಚ ವ್ಯಾಘ್ರಭಯಂ ನ ಚ ಮೃತ್ಯುಭಯಂ ಯಸ್ಯಾಪ್ರಮರ್ತ್ಯುರ್ನ ಚ ಮೃತ್ಯುಂ ಸರ್ವಂ ಲಭತೆ ಸರ್ವಂ ಜಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ವಿಶೇಷವಾಗಿರುವಂತಹ ಈ ದುರ್ಗಾ ಸೂಕ್ತ Rayaru ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದೆಲ್ಲವನ್ನು ನಾವು ಮಾಡಬೇಕು ಪ್ರತಿನಿತ್ಯ. ಇದನ್ನು ಯಾರು ಕೇಳಿಸ್ಕೋತಾರೋ ಅವರ ಮನೆಯಲ್ಲಿ ಮಂಗಳ ಆಗುತ್ತೆ. ಪ್ರತಿಯೊಬ್ಬರು ಯಾರ ಮನೆಯಲ್ಲಿ ಈ ಸೂಕ್ತವನ್ನು ಹಾಕಿ ಆ ದುರ್ಗಾ ಸ್ತೋತ್ರವನ್ನು ದುರ್ಗಾಷ್ಟಮಿಯ ದಿವಸ ಯಾರು ಇದನ್ನು ಅಷ್ಟಮಿ ಅಷ್ಟಮಿ ಯಾರು ಕೇಳ್ತಾರೋ ಅವರ ಮನೆಯಲ್ಲಿ ಕಷ್ಟಗಳು ಪರಿಹಾರ ಆಗುತ್ತೆ, ಸಾಲಬಾಧೆ ನಿವಾರಣೆ ಆಗುತ್ತೆ, ಮತ್ತು ನಿಮಗೆಲ್ಲರಿಗೂ ಒಳ್ಳೆಯ ಅನುಗ್ರಹವನ್ನು ಮಾಡ್ತಾಳಂತೆ ತಾಯಿ. ಅದಕ್ಕೆ ಮಹಿಷಾಸುರ ಸಂವರ್ಧಿನಿ ಅಂತ ಕರೀತಾರೆ ದುರ್ಗಾದೇವಿಯನ್ನು. ದುಷ್ಟ ಜನರನ್ನು ಸಹವಾಸ ಸಂಹಾರ ಮಾಡಲಿಕ್ಕೆ ಆ ದುರ್ಗಾ ರೂಪವನ್ನು ನಮಗೆ ತಗೊಳ್ತಾಳಂತೆ. ಅದಕ್ಕೆ ಅಷ್ಟೌ ಭುಜಾಂಗಿ ಮಹಿಷಸ್ಯ ಮರ್ದಿನಿ ಅಂತ. 8 ಭುಜಗಳೆಲ್ಲ ಕೈಗಳೆಲ್ಲ ತಾಯಿ ನಮ್ಮನ್ನು ಆ 8 ಕೈಗಳಿಂದ ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾಳಂತೆ ದುರ್ಗಾ ತಾಯಿ. ಅದಕ್ಕೆ ದುರ್ಗಾ ಅಂತಂತಂದರೆ ಮಂಗಳ ಸ್ವರೂಪಿ ಅಂತ. ಏನೋ ಅದು ಯಾಕೆ ಆ ರೂಪವನ್ನು ಅಂತಂತಂದರೆ ದುಷ್ಟ ಜನರಿಗೆ ಮಾತ್ರ ಏನಪ್ಪ ಇಷ್ಟು ಸಿಟ್ಟು ಮಾಡಿಕೊಂಡಿದ್ದಾರೆ, ನಮಗೆ ಒಳ್ಳೇದು ಮಾಡಲ್ಲ ಅಂತ ಅನ್ಕೊಂಡು ಅನ್ಕೋಬಾರ್ದು ಆ ರೀತಿಯಾಗಿ. ಆದ್ದರಿಂದ ದುರ್ಗಾ ಹೆಸರು ಹೇಳಿದ್ರೆ ಸಾಕು ಮಂಗಳ ಸ್ವರೂಪಿ. ಅದಕ್ಕೆ ದುರ್ಗಾ ದುರ್ಗಾ ಯೈ ನಮಃ ಅಂತ ಅನ್ಕೊಂಡು ಮಹಾದುರ್ಗೆ, ಹೇ ದುರ್ಗೆ, ಚಂಡಿಕಾ ಇವೆಲ್ಲವೂ ಸಹಿತ ಒಂದೇ ರೂಪ. ಯಾರದಪ್ಪ ಅಂತಂದರೆ ಸಾಕ್ಷಾತ್ತಾಗಿ ಲಕ್ಷ್ಮೀ ಸ್ವರೂಪ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂದ್ಕೊಂಡು ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಎಲ್ಲರಿಗೂ ದುರ್ಗಾದೇವಿ ಅನುಗ್ರಹ ಆಗಲಿ ಅಂಥೇಳಿ ಇವತ್ತಿನ ದಿವಸದ ವಾಕ್ಪುಷ್ಪಗಳನ್ನು Rayaರಿಗೆ ಸಮರ್ಪಣೆ ಮಾಡುತ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿಧಿತ ಯದವೋಚ ಮಹಂತೇನ ಪರ್ಯತಾಂ ಮಲಾಲೇ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಯಾರೇ ಇದನ್ನು ಹೊಸದಾಗಿ ನೋಡ್ಕೊಳ್ತಾ ಇದ್ದರು ಅವರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡುವ ಮೂಲಕ ಪ್ರತಿ ಯಾವುದೇ ವಿಡಿಯೋ ಬಂದರೂ ಸಹಿತ ನಿಮ್ಮ ತನಕ ಅದನ್ನು ತಲುಪಬೇಕು. ಅಲ್ಲಿಯವರೆಗೆ ಅದೊಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಆಗಲಿ, ದುರ್ಗಾದೇವಿಯ ಅನುಗ್ರಹ ಆಗಲಿ. ನಿಮಗೆ ಏನೇ ಕಷ್ಟಗಳು ಬಂದರೂ ಸಹಿತ ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ಅದನ್ನು ಕೆಳಗಡೆ ಲಿಂಕ್ ಕೊಟ್ಟಿರ್ತಾರೆ, ಅದನ್ನು ಜಾಯಿನ್ ಮಾಡುವುದರ ಮೂಲಕ ನಿಮ್ಮ ಕಷ್ಟಗಳನ್ನು ನಂಬರ್ ಕೊಟ್ಟಿರ್ತಾರೆ, ಅದನ್ನು ಸಂಪರ್ಕ ಮಾಡಿ ತಮಗೆ ತಿಳಿಸ್ಬೋದು. Rayaru ಮತ್ತು ದುರ್ಗಾದೇವಿಯನ್ನು ನಿಮಗೆ ವಿಶೇಷವಾಗಿ ಕಷ್ಟವನ್ನು ಪರಿಹಾರ ಮಾಡ್ತಾಳೆ ಅಂತ ಅಂದ್ಕೊಂಡು ನಾವು ಮನಸ್ಸಿನಲ್ಲಿ ಅನುಕೂಲ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರತಿಯೊಬ್ಬರೂ ಸಹಿತ ಶ್ರೀ ದುರ್ಗಾಯ ನಮಃ ಅಂದ್ಕೊಂಡು ಕಮೆಂಟ್ ಮಾಡೋದರ ಮೂಲಕ ನಮಗೆ ಪ್ರೋತ್ಸಾಹಿಸಬೇಕು. ಪ್ರತಿಯೊಬ್ಬರು ಆ ದುರ್ಗಾದೇವಿ ಸ್ಮರಣೆ ಮಾಡಿದ್ರೆ ನಿಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾಳೆ ಅಂತೇಳಿ ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.